ಕಾಳಿಂಗ ಹಚ್ಚಿದ ಸಣ್ಣ ಕಿಡಿಯಿಂದ ರಾಘವನ ಬದುಕಿನಲ್ಲಿ ಹೊತ್ತಿ ಉರಿಯುತ್ತಿದೆ ಭಯಂಕರ ಅಗ್ನಿ ಜ್ವಾಲೆ. ಅಳಿಸಿ ಹೋಗುತ್ತಿದೆ ಸೀತಾ ರಾಘವರ ಮನೆ ಮನದಲ್ಲಿ ಸುಂದರವಾಗಿ ಚಿತ್ರಿಸಿದ ನೆಮ್ಮದಿಯ ಚೆಲುವಿನ ಚಿತ್ತಾರ. ಈ ಪ್ರಕಾರವಾಗಿ ಆ ರಾಘವನ ಜೀವನದ ಜಟಕಾ ಬಂಡಿಯ ಒಂದೊಂದು ಗಾಲಿಯ ಚಕ್ರಗಳು ನಮ್ಮಂತಹ ಬಂಡೆಗಳಿಗೆ ಅಪ್ಪಳಿಸಿ ಚೂರಾಗಿ ಚಿತ್ರ ಚಿತ್ರವಾಗಿ ನೆಲಕ್ಕೆ ಉರುಳಿ ಬೀಳುತ್ತಿವೆ ಎಂದರೆ ಈ ಗಜೇಂದ್ರ ಗೌಡನ ಒಡನಾಳದಲ್ಲಿ ದಸರಾ, ದೀಪಾವಳಿ ಸುಗ್ಗಿ ಹಿಂಗಿನ ಹಿಂಗಿನ ಸಂಭ್ರಮ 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 ಸಂಭ್ರಮ. ಆವತ್ತಿನ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತೆ ರಾಘವ, ನನ್ನ ನಿನ್ನ ನಡುವೆ ನಡೆದ ಒಂದು ಸಣ್ಣ ವಿಷಯದ ಕಲಹದಲ್ಲಿ ನೀನು ನನ್ನನ್ನು ಎದುರು ಹಾಕಿಕೊಂಡ ಪರಿಣಾಮ ಹಿಂದೊಂದು ದಿನ ನೀನು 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 ಜನ್ಮ ಕೊಟ್ಟ ಮಗ ನಿನ್ನ ಹೆಂಡತಿಯ ಉದರದಲ್ಲಿ ಜನಿಸಿದ ನಿನ್ನ ಕುಲಸುಪುತ್ರದಿಂದಲೇ ನಿನ್ನ ಜನ್ಮವನ್ನು ಜಾಲಾಡಿ ನಿನ್ನ ಸರ್ವ ಸಂಪತ್ತನ್ನು ವಶಪಡಿಸಿಕೊಂಡ ನೀನು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ಮತ್ತೆ ಹಳೆಯ ಗಂಡನ ಪಾದವೇ ಗತಿ ಎಂಬಂತೆ ಮತ್ತೆ ಈ ಮನೆಗೆ ಪ್ರವೇಶಿಸುವುದರಲ್ಲಿ ಸಂದೇಹವೇ ಇಲ್ಲ. ಮುಂಬರುವ ದಿನಗಳಲ್ಲಿ ಸಮಯ ಸಾಧಿಸಿ ನೀನು ಜನ್ಮ ಕೊಟ್ಟ ಮಗನಿಂದಲೇ ನಿನ್ನ ಸರ್ವ ಸಂಪತ್ತಿನ ಮೇಲೆ ಹಾಕುವೆ ಈ ಗಜೇಂದ್ರ ಗೌಡನ ಚೂಪಾದ ಸಂಚಿನ ಗಾಳ ನಂತರ ಉಪಾಯವಾಗಿ ಉರುಳಿಸುವೆ ಈ ಗಜೇಂದ್ರ ಗೌಡನ ಕುತಂತ್ರದ ದಾಳ.
ಡ್ಯಾಡ್, ಡ್ಯಾಡ್.
ಏ, ಏ, ಮಗ ಧರ್ಮ, ಏನೋ ತುಂಬಾ ಖುಷಿಯಾಗಿ ಬರ್ತಾ ಇದೀಯಾ? ಹೇಳ, ಏನದು ಖುಷಿಯಾದ ವಿಷಯ? ಅಂದಾಗೆ ನಮ್ಮ ಶತ್ರುಗಳು ಯಾರಾದ್ರೂ ಸರ್ವನಾಶ ಆಗಿರೋ ವಿಷಯ ಏನಾದ್ರೂ ಹೊತ್ತು ತಂದಿದೆಯೋ ಹೇಗೆ? ಹೇಳು, ಅದೇನು ಖುಷಿಯಾದ ವಿಷಯ ಅಂತ ಅದನ್ನು ಕೇಳಿ ನಾನು ಖುಷಿ ಪಡ್ತೇನೆ.
ಹೇಳ್ತೀನಿ ಡ್ಯಾಡ್, ಹೇಳ್ತೀನಿ. ಇದೆ ಒಂದು ಒಳ್ಳೆ ಗುಡ್ ನ್ಯೂಸ್ ಇದೆ. ಅದೇ ಈ ಭೂಮಿ ಮೇಲೆ ನಮ್ಮ ಬದ್ಧ ವೈರಿಯಾದ ರಾಘವ, ಅವನ ಹೆಂಡತಿ, ಅವನ ಮಕ್ಕಳು.
ಏ ಧರ್ಮ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು. ಇದು ಈಗಾಗಲೇ ನಮಗೆ ಗೊತ್ತಿರುವ ಹಾಗೆ ಹಳೆಯದಾಗಿ ಮೂಲೆಗೆ ಬಿದ್ದಿರುವ ವಿಷಯ. ಬೇರೆ ಯಾವ್ದಾದರೂ ಹೊಸತಾಗಿ ಖುಷಿಯಾಗುವಂತ, ಮನಸ್ಸಿಗೆ ಖುಷಿಯಾಗುವಂತ ವಿಷಯ ಇದ್ರೆ ಹೇಳೋ.
ಇದೆ ಡ್ಯಾಡ್, ಇದು ಅವರಿಗೂ ಕೂಡ ಸಂಬಂಧಪಟ್ಟಿದ್ದೆ. ಆ ರಾಘವನ್ನ ಹೆಂಡತಿ ಸೀತಾ ಇದ್ದಾಳಲ್ಲ, ಅವರಣ್ಣ ಕಾಳಿಂಗ, ಅವಳ ಮಗಳು ಅರ್ಪಿತಾ, ಅರ್ಪಿತನ ಬಗ್ಗೆ. ಈ ವಿಷಯನ ನಿಮ್ಮ ಹತ್ರ ಹೇಳೋದೋ ಬೇಡೋ ಅಂತ ಒಂದು ಗೊತ್ತಾಗ್ತಾ ಇಲ್ಲ.
ಪರವಾಗಿಲ್ಲ, ಹೇಳೋ. ಇದೊಂಥರ ಕೇಳೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ಅವಳು ಅರ್ಪಿತಾ? ಏನು ಅವಳ ವಿಷಯ? ಹೇಳೋ ಧರ್ಮ, ಹೇಳೋ.
ಅದೇ ಡ್ಯಾಡ್, ನೀವು ಕೂಡ ಅವಳನ್ನ ಯಾವಾಗಲೂ ನೋಡಿರ್ತೀರಾ, ನೋಡಿರ್ತೀರಾ ಡ್ಯಾಡ್.
ಹಾ, ಆ ಅರ್ಪಿತ ತಾನೆ? ಅವಳು ಆ ರಾಘವನ ಸಂಸಾರ ಹಿಂದೆ ನಮ್ಮ ಮನೆಯಲ್ಲಿ ವಾಸಿಸುತ್ತಿರುವಾಗ ಯಾವಾಗ್ಲಾದ್ರೂ ಬಂದು ಹೋಗೋದು ಮಾಡ್ತಾ ಇರ್ತಿದ್ಲು. ಹಾ, ಅವಾಗಲೇ ನೋಡಿದ ನೆನಪು. ಸರಿ, ಅವಳಿಗೇನಾಯ್ತು? ಅವಳೇನಾದ್ರೂ ಸತ್ತೋದ್ಲಾ?
ಏ, ಏನ್ ಡ್ಯಾಡ್ ನೀನು ಸತ್ತೋದ್ಲು ಗಿತ್ತೋದ್ಲು ಅಂತ? ಅವಳಂದ್ರೆ ನನಗೆ ತುಂಬಾ ಇಷ್ಟ. ಅವಳೀಗ ದೊಡ್ಡವಳಾಗಿ ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ಅವಳನ್ನ ನಾನು ಮದುವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದೀನಿ ಡ್ಯಾಡ್. ಇದಕ್ಕೆ ನಿಮ್ ಸಹಾಯ ನನಗಿರ್ಬೇಕು ಡ್ಯಾಡ್. ಇದಕ್ಕೆ ಕಾರಣ.
ಕಾರಣ? ಧರ್ಮ, ಇವತ್ತು ನೀನು ನಮ್ಮ ದಾಯಾದಿಯ ರಾಘವನ ಹೆಂಡತಿ ಸೀತಾಳ ಅಣ್ಣ ಕಾಳಿಂಗನ ಮಗಳನ್ನ ಮದುವೆಯಾಗಬೇಕೆಂದು ಬಂದಿರುವೆಯಾ? ಇದು ಖಂಡಿತ ಸಾಧ್ಯವಿಲ್ಲ ಧರ್ಮ, ಖಂಡಿತ ಸಾಧ್ಯವಿಲ್ಲ. ಇದಕ್ಕೆ ನಾನು ಒಪ್ಪೋದು ಇಲ್ಲ. ಯಾಕಂದ್ರೆ ಇವತ್ತಿನ ಈ ಸಂದರ್ಭದಲ್ಲಿ ಈ ಭೂಮಿ ಮೇಲೆ ನಮ್ಮ ಸ್ಟೇಟಸ್ ಏನು, ಆ ಕಾಳಿಂಗನ ಯೋಗ್ಯತೆ ಏನು? ಹೀಗಿರ್ಬೇಕಾದ್ರೆ ನಾನು ಈ ಮದುವೆಗೆ ಎಂದಿಗೂ ಒಪ್ಪೋದಿಲ್ಲ. ಇದನ್ನು ನೋಡಿ ನಾನು ಸುಮ್ಮನೆ ಇರೋಕೆ ಸಾಧ್ಯವಿಲ್ಲ, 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 ಸಾಧ್ಯವಿಲ್ಲ.
ಏನಂದ್ರೆ ಡ್ಯಾಡ್?